ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು, ಮಕ್ಕಳಿಗಾಗಿ ಅಂತ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತು ನಾನು ನನ್ನ ಅರ್ಲಿ ಮಾರ್ನಿಂಗ್ ರುಟೀನ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನ ಮಕ್ಕಳ ಸ್ಕೂಲ್ ಬಾಕ್ಸ್ನಲ್ಲಿ ಏನಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು ಮೃದುವಾದ ಚಪಾತಿ ಹೇಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೆ. ಇನ್ನೂ ಯಾರು ನೋಡಿಲ್ಲ, ನೋಡ್ಬೋದು. ಅದನ್ನು ನಾನು ಒಂದು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ತಪ್ಪದೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. Hi friends, good morning, welcome back to our YouTube channel. ಇವಾಗ ಟೈಮ್ ಬಂದು ಮಾರ್ನಿಂಗ್ ಸಿಕ್ಸ್ ಫಿಫ್ಟೀನ್ ಆಗಿದೆ. ಇವತ್ತು ನಿಮ್ಮ ಜೊತೆ ನಾನು ನನ್ನ ಅರ್ಲಿ ಮಾರ್ನಿಂಗ್ ರುಟೀನ ತೋರಿಸ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣ ನಾನು ಮೊದಲು ನೋಡುವ ಅಥವಾ ಕೆಲಸ ಮಾಡೋದೇನೆಂದರೆ ಫೈವ್ ಮಿನಿಟ್ಸ್ ನಾನು ಬಾಲ್ಕನಿಯಲ್ಲಿ ನಿಲ್ತೀನಿ. ಇದರಿಂದ ಮಾರ್ನಿಂಗ್ ವ್ಯೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಪಕ್ಷಿಗಳ ಕೂಗುವ ಸೌಂಡ್ಸು ಕೇಳೋದಕ್ಕೆ ತುಂಬ ಹಿತವಾಗಿರುತ್ತೆ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಕಮೆಂಟ್ ಮೂಲಕ ಹೇಳಿ, ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡ್ತೀರಾ ಅಂತ. ಹಾಗೆ ಕಿಚನಲ್ಲಿ ಲೈಟ್ ಆನ್ ಮಾಡಿದರೆ ಈ ಥರ ಕ್ಲೀನಾಗಿ ನನ್ನ ಅಡುಗೆ ಮನೆ ನೀವು ಕಾಣ್ಬೋದು. ಬೆಳಗ್ಗೆ ಈ ಥರ ಕ್ಲೀನಾಗಿರುವ ಅಡುಗೆ ಮನೆ ನೋಡಿದರೆ ದಿನಪೂರ್ತಿ ಮೂಡು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ತುಂಬ ಗಡಿಬಿಡಿ ಆಗುತ್ತೆ ಅಲ್ವಾ? ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ನೈಟ್ ರುಟೀನ್ ಬಂದು ಡೈಲಿ ನಾನು ಫ್ರೆಶ್ ಆಗಿರುವ ಹಾಲನ್ನು ಹೆಪ್ಪಾಕ್ತೀನಿ. ಇದರಿಂದ ಮಾರ್ನಿಂಗ್ ಫ್ರೆಶ್ ಮೊಸರು ಸಿಗುತ್ತೆ ನನಗೆ. ಇಲ್ಲಿ ನೋಡ್ಬೋದು ನೀವು, ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತೇಳಿ ಹೆಸರು ಕಾಳಿನ ದೋಸೆ ಅಥವಾ ಪಡ್ಡು ಮಾಡಿದ್ರೆ ಆಯ್ತಂತ ನೈಟ್ ನಾನು ಚೆನ್ನಾಗಿ ನೆನೆಸಿಟ್ಟಿದ್ದೇನೆ. ಇದು ಬಂದು ನಾವು ಸಿಕ್ಸ್ ಟು ಏಯ್ಟ್ ಅವರ್ಸ್ ಚೆನ್ನಾಗಿ ನೆನಿಬೇಕು. ಸೊ ಇದರಿಂದ ನಮಗೆ ತುಂಬ ಚೆನ್ನಾಗಿ ನಮ್ಮ ದೋಸೆ ಮತ್ತು ಪಡ್ಡು ಬರುತ್ತೆ. ಇಲ್ಲಿ ನಾನು ನೋಡ್ಬೋದು, ಈ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಹೆಸರು ಕಾಳನ್ನು ಯೂಸ್ ಮಾಡಿದ್ದೇನೆ. ಅರ್ಧ ಕಪ್ಪಿನಷ್ಟು ನಾನು ಅಕ್ಕಿಯನ್ನು ಯೂಸ್ ಮಾಡಿದ್ದೇನೆ. ಮತ್ತು ಎರಡು ಟೇಬಲ್ ಸ್ಪೂನ್ನಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿ ಅಂತ ಹೇಳ್ಬೋದು, ಅದನ್ನು ಯೂಸ್ ಮಾಡಿದ್ದೇನೆ. ಇದನ್ನು ನಾನು ರಾತ್ರಿ ಮಲಗುವಾಗ ನೆನೆಸಿಟ್ಟಿದ್ದೆ. ಮಾರ್ನಿಂಗ್ ಬಂದು ಈಗ ನಾನು ಮಿಕ್ಸರಿಗೆ ಹಾಕ್ತಾ ಇದ್ದೀನಿ. ನಿಮ್ಮ ಜೊತೆ ನಾನು ಒಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಅದು ಬಂದು ನಿಮ್ಮದು ಮಿಕ್ಸರ್ ಜಾರ್ನಲ್ಲಿ ಏನಾದರೂ ಅದು ಒಳಗಿರುವ ಬ್ಲೇಡ್ ಗಟ್ಟಿಯಾಗಿ ಕೂತ್ಕೊಂಡ್ರೆ ಅದಕ್ಕೆ ನೀವು ನೀರು ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಡಬೇಕು. ಸೊ ಬಿಟ್ಟರೆ ಅದು ಒಂದು ಫುಲ್ ಲೂಸ್ ಆಗಿ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದು ನನ್ನ ಅಮ್ಮ ಹೇಳ್ಕೊಟ್ಟಿದ್ದಂಥ ಟಿಪ್ಸು. ಇಲ್ಲಿ ನೋಡ್ಬೋದು, ನಾನು ಹೆಸರು ಕಾಳು ಏನು ನೆನೆಸಿಟ್ಕೊಂಡಿದ್ನಲ್ಲ, ಹೆಸರು ಕಾಳು, ಅಕ್ಕಿ ಮತ್ತು ಸಾಬುದಾನಿಯನ್ನು ನಾನು ಎರಡು ಬ್ಯಾಚಸ್ ಹಾಕಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಮೂರು ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ನಾವು ನಾರ್ಮಲಾಗಿ ಹೇಗೆ ದೋಸೆಗೆ ಹಿಟ್ಟು ರುಬ್ಕೋತೀವಲ್ಲ ಅದೇ ಥರ ರುಬ್ಕೊಂಡ್ರೆ ಸಾಕಾಗುತ್ತೆ ಇಲ್ಲಿ. ಅದೇ ನಾನು ಉಳಿದಂಥ ಮತ್ತೆ ಏನು ಹೆಸರು ಕಾಳನ್ನು ಮತ್ತೆ ಇನ್ನೊಂದು ಬ್ಯಾಚಸ್ ಹಾಕಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಬಂದು ನೀವು ನಾರ್ಮಲಾಗಿ ದೋಸೆ ಮಾಡೋದಕ್ಕೆ ಹೇಗೆ ಇಟ್ಕೋತಿರಲ್ಲ, ನಾರ್ಮಲಾಗಿ ಆ ಥರನೇ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇದನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ಇಲ್ಲಾಂದರೆ ನೀವು ಇಮಿಡಿಯೇಟಾಗಿ ದೋಸೆ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ, ಪಡ್ಡುನೂ ಹಾಕೋಬೋದು. ಬಟ್ ನಾ ಇಲ್ಲಿ ಮಾರ್ನಿಂಗ್ ಸೊ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ನಾನು ಫ್ರೆಶ್ ಅಪ್ ಆಗೋದಕ್ಕೆ ಬಂದೆ. ಇಲ್ಲಿ ನೋಡ್ಬೋದು, so one half an hour ಆದಮೇಲೆ ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೆ ಅರ್ಲಿ ಮಾರ್ನಿಂಗ್ ರುಟೀನ್ ತೋರಿಸಿದೆ, ತುಂಬ ಕತ್ಲಿತ್ತು. ಜಸ್ಟ್ ಹಾಫ್ ಆನ್ ಅವರ್ ಒಳಗೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ.
ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು, ಮಕ್ಕಳಿಗಾಗಿ ಅಂತ ಮಾಡ್ತಾಯಿದ್ದೀನಿ. ಅದು ಬಂದು ಹೆಸರು ಕಾಳನ್ನು ಯೂಸ್ ಮಾಡಿ ನಾನು ದೋಸೆ ಮತ್ತು ಪಡ್ಡನ್ನು ಹೇಗೆ ಮಾಡೋಂತ ತೋರಿಸ್ತೀನಿ. ತುಂಬ ಹೆಲ್ದಿ ಆದಂಥ ರೆಸಿಪಿ ಇದು. ಸೊ ಹಾಗಾಗಿ ಮಾರ್ನಿಂಗ್ ಮಕ್ಕಳಿಗಂತ ಹೇಳಿ ಮಾಡಿಸಿದಂತೂ ಮತ್ತು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಈ ಥರ ಮಾಡೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ ವಾತಾವರಣ ಮನೆ ಅಂತ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದಂತ ಪಟ್ ಪಟ್ ಅಂತ ಮಾಡಿಬಿಡೋಣ.
ಅರ್ಧ ಗಂಟೆ ಆದಮೇಲೆ ಹಿಟ್ಟು ಈ ಥರ ಬಂದಿದೆ. ಸ್ವಲ್ಪ ಗಟ್ಟಿ ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಸೇರಿಸಿದೆ ಇದಕ್ಕೆ. ಒಂದು ಅರ್ಧ ಕಪ್ಪಿನಷ್ಟು ನೀರು ಸೇರಿಸಿದ್ರೆ ಸಾಕು. ನೀ ನಾರ್ಮಲಾಗಿ ಯಾವ ಥರ ದೋಸೆಗೆ ಕನ್ಸಿಸ್ಟೆನ್ಸಿ ಇಟ್ಕೋತಿಲ್ಲ ಆ ಥರ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಎಳ್ಳನ್ನು ಯೂಸ್ ಮಾಡ್ತಾಯಿದ್ದೀನಿ ದೋಸೆಗೆ ಮತ್ತು ಪಡ್ಡಿಗೆ. ಇಲ್ಲಿ ನಾನು ತವಾನ ಕಾಯೋದಕ್ಕೆ ಇಟ್ಟಿದ್ದೆ. ಅದ್ರ ಮೇಲೆ ನಾನು ಹಸಿಯಾದ ಅರಬೆಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಮೇನ್ ಟಿಪ್ಸ್ ಅಂತ ಹೇಳ್ಬೋದು. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ದೋಸೆ ಹಿಟ್ಟು ಹಾಕಿ ಚೆನ್ನಾಗಿ ಈ ಥರ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ನಾರ್ಮಲಿ ದೋಸೆ ಹೇಗೆ ಮಾಡ್ತೀವಿ ಅದೇ ಥರ ನೀವು ತೆಳುವಾಗೂ ಹಾಕೋಬೋದು, ಇಲ್ಲಾಂದರೆ ದಪ್ಪಗೆ ಅದಂಗೆ ನೀವು ಮಾಡ್ಕೋಬೋದು. ಹಾಗೆ ಅದ್ರ ಮೇಲೆ ನಾನು ಎಳ್ಳನ್ನು ಹಾಕ್ತಾಯಿದ್ದೀನಿ. ಎಳ್ಳನ್ನು ಡೈಲಿ ಬೇಸಿಸಲ್ಲಿ ಯೂಸ್ ಮಾಡಬೇಕಂತ ಹೇಳ್ತಾರೆ. ಎಳ್ಳಿನಲ್ಲಿ ಆರೋಗ್ಯಕರವಾದ ಪ್ರೋಟೀನ್ ಅಂಶ ಇರುವುದರಿಂದ ಪ್ರತಿದಿನ ಒಂದು ಚಮಚ ಆದರೂ ನಾವು ಎಳ್ಳನ್ನು ತಿನ್ನೋದರಿಂದ ಆರೋಗ್ಯ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು, ನಾನು ಮೇಲೆ ಮುಚ್ಚಿಟ್ಟಿದ್ದೆ. ಸ್ವಲ್ಪ ತೆಗೆದ ಮೇಲೆ ಅದಕ್ಕೆ ನೀವು ಬೇಕಾದರೆ ತುಪ್ಪ ಅಥವಾ ಎಣ್ಣೆಯಿಂದ ಈ ಥರ ಸವರ್ಕೋಬೋದು. ನೀವು ಡಯಟಲ್ಲಿದ್ದರೆ ಎಣ್ಣೆ ಅಥವಾ ತುಪ್ಪನ ನೀವು ಸ್ಕಿಪ್ ಮಾಡ್ಬೋದು. ದೋಸೆಗೆ ಇವಾಗ ರೆಡ್ ಕಲರ್ ಬರ್ತಾ ಇದೆ, ನೋಡ್ಬೋದು ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಅದನ್ನು ನಾನು ತಿರುವಿ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ದಪ್ಪ ಆಗಿ ನೀವು ಮಾಡ್ಕೋಬೋದು, ಬಟ್ ನನಗೆ ಈ ಥರ ಕ್ರಿಸ್ಪಿ ಆಗಿರುವ ದೋಸೆ ತುಂಬ ಇಷ್ಟ. ಹಾಗೆ ನನ್ನ ಜೊತೆಗೆ ನನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ನಾನು ದೋಸೆ ಮಾಡ್ತಾಯಿದ್ದೀನಿ, ಕ್ರಿಸ್ಪಿಯಾಗಿ ಬರುತ್ತೆ ನೋಡ್ಬೋದು. ನಾರ್ಮಲಿ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಮಾಡ್ತಿರಲ್ಲ ಅದೇ ಥರ ನಾವು ಕ್ರಿಸ್ಪಿಯಾಗಿ ಮಾಡ್ಬೋದು. ತುಂಬ ಮೆತ್ತಗಾಗುತ್ತೆ ಅಂತ ಇಲ್ಲ, ನೀವು ಮೆತ್ತಗೆ ಬೇಕಂದರೆ ಸಾಫ್ಟಾಗಿ ನೀವು ಮಾಡ್ಕೋಬೋದು, ಇಲ್ಲ ಈ ಥರ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಈ ಥರನೂ ಮಾಡ್ಕೋಬೋದು. ಎರಡೂ ಆಪ್ಷನ್ ಇದೆ ನಿಮಗೆ. ನೋಡ್ಬಿಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತ. ಒಳಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ನಾರ್ಮಲ್ ದೋಸೆಗೆ ಹೇಗೆ ಪಳ್ಪಳಾಗಿ ಬರುತ್ತೆ ಅಲ್ವಾ, ಅದೇ ಥರ ಬಂದಿದೆ. ಸೊ ಈಗ ನೆಕ್ಸ್ಟ್ ಮತ್ತೆ ಮಾಡ್ತಾಯಿದ್ದೀನಿ ದೋಸೆ, ನೋಡ್ಬೋದು. ಮತ್ತು ನೆಕ್ಸ್ಟ್ ನಾ ದೋಸೆ ಹಾಕೋ ಟೈಮ್ದಾಗ ಮತ್ತೆ ಹಸಿ ಅರಬೆ ಮಾಡಿಕೊಂಡು ನಾನು ತವಾನ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಮೇನ್ ಟಿಪ್ಸ್ ಅಂತ ಹೇಳ್ತೀನಿ. ಸೊ ಎಲ್ಲರೂ ಇದು ಫಾಲೋ ಮಾಡಲೇಬೇಕು. ನಿಮ್ಮ ದೋಸೆ ನೆಕ್ಸ್ಟ್ ದೋಸೆ ಹರಿಬಾರ್ದು ಅಂದರೆ ಈ ಥರ ಮಾಡ್ಕೋಬೇಕು. ಸೇಮ್ ಅದೇ ಥರನೇ ಹಿಟ್ಟು ಹಾಕಿ ನಾನು ಚೆನ್ನಾಗಿ ತೆಳ್ಳಗೆ ಮಾಡಿ ಎಳ್ಳನ್ನು ಹಾಕಿದೆ. ಸ್ವಲ್ಪ ಹೊತ್ತು ಮುಚ್ಚಿ ತೆಗೆದ ಮೇಲೆ ಅದರ ಹಸಿ ವಾಸನೆ ಹೋಗುತ್ತೆ. ಆಮೇಲೆ ನೀವು ದೋಸೆನ ತಿರುವಿ ಹಾಕ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ರೆಡ್ ಕಲರಾಗಿ ಬಂದಿದೆ. ಇಲ್ಲಿ ನಾನು ಜಸ್ಟ್ ಮೂರೇ ಥರದ ಐಟಮನ್ನು ಯೂಸ್ ಮಾಡಿದ್ದೀನಿ, ಹೆಸರು ಕಾಳು, ಅಕ್ಕಿ ಮತ್ತು ಸಾಬುದಾನಿ. ಸಾಬುದಾನಿ ಹಾಕೋದ್ರಿಂದ ಜಿಗಿಯಾಗಿ ಬರುತ್ತೆ ದೋಸೆ, ಹರಿಯೋದಿಲ್ಲ. ಹಾಗಾಗಿ ಒಂದು ಎರಡು ಟೇಬಲ್ ಸ್ಪೂನ್ದಷ್ಟು ನೀವು ಸಾಬುದಾನಿನ ಹಾಕ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಂತ. ಇದನ್ನು ಬಿಸಿ ಬಿಸಿ ಆಗಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನೀವು ಕೊಬ್ಬರಿ ಚಟ್ನಿ ಅಥವಾ ಶೇಂಗಾ ಚಟ್ನಿನ ಕಾಂಬಿನೇಷನ್ ಮಾಡ್ಕೊಂಡು ತಿಂದರೂ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲ ಅಂದರೆ ಹೀಗೆ ಪ್ಲೇನಾಗಿ ಮೊಸರು ಜೊತೆ ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಅದೇ ಹಿಟ್ಟನ್ನು ಯೂಸ್ ಮಾಡಿ ನಾನು ಪಡ್ಡನ್ನು ಹೇಗೆ ಮಾಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಕಾಸ್ಟ್ ಐರನ್ದು ಪಡ್ಡಿನ ಮಣಿ ಇದೆ. ಇದು ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ಸೊ ಕಾದ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಈ ಥರ ನಾನು ರೆಡಿ ಮಾಡಿಕೊಂಡಂಥ ಹಿಟ್ಟನ್ನು ಹಾಕ್ಕೋತಾ ಹೋಗ್ತಾ ಇದ್ದೀನಿ. ಸೊ ಇನ್ನೊಂದು ಮೇನ್ ಟಿಪ್ಸ್ ಪಡ್ಡಿನಲ್ಲಿ ಏನಂದರೆ, ಪಡ್ಡು ಹಾಕುವಾಗ ಹಿಟ್ಟು ಪಡ್ಡಿನ ಮಣಿಯಲ್ಲಿ ಸುತ್ತ ಹಾಕಿ ಆಮೇಲೆ ಮಧ್ಯೆ ಹಾಕಬೇಕು. ತೆಗೆಯುವಾಗ ಮಧ್ಯದಲ್ಲಿರುವ ಪಡ್ಡನ್ನು ಮೊದಲು ತೆಗೆದು ಆಮೇಲೆ ಸುತ್ತ ಇರುವ ಪಡ್ಡನ್ನು ತೆಗಿಬೇಕು. ಇದರಿಂದ ಪಡ್ಡು ಕಪ್ಪಾಗೋದಿಲ್ಲ. ನೋಡ್ಬೋದಿಲ್ಲಿ ನಾನು ಪಡ್ಡಿನ ಹಿಟ್ಟನ್ನು ಹಾಕಿದ ಮೇಲೆ ಅದಕ್ಕೆ ನಾನು ಎಳ್ಳನ್ನು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟೆ. ಅದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಈ ಥರ ತಿರುವಿ ಹಾಕ್ತಾಯಿದ್ದೀನಿ. ಈ ಮೆಥಡನ್ನು ಯೂಸ್ ಮಾಡಿ ನೀವು ಆರಾಮಾಗಿ ಇದನ್ನ ಪಡ್ಡನ್ನು ಹಾಕ್ಬೋದು, ಕಪ್ಪಾಗೋದಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ನೋಡ್ಬೋದು ಎಷ್ಟು ರೆಡ್ಡಿಶ್ ಆಗಿ ನನ್ನ ಪಡ್ಡು ಬಂದಿದೆ ಅಂತೇಳಿ. ಸೊ ಒಂದೇ ಹಿಟ್ಟನ್ನು ನೀವು ಬಳಸಿ ಎರಡು ರೀತಿಯ ಬ್ರೇಕ್ಫಾಸ್ಟ್ನ ನೀವು ರೆಡಿ ಮಾಡ್ಬೋದು ತುಂಬ ಸರಳವಾಗಿ. ನೋಡ್ಬೋದು ಎಷ್ಟು ಸ್ಮೂತಾಗಿ ಸ್ಪಾಂಜಿ ಆಗಿ ಬಂದಿದೆ ಅಂತೇಳಿ. ಸೊ ಡೈಲಿ ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ತಿಂದು ಬೋರ್ ಆಗಿದ್ರೆ ಈ ಥರ ನೀವು ಟ್ರೈ ಮಾಡ್ಬೋದು. ಹೆಸರು ಕಾಳಿನ ಸೇವನೆ ಮಾಡೋದರಿಂದ ನಮ್ಮ ಕೊಲೆಸ್ಟ್ರಾಲನ್ನು ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ ಈ ಹೆಸರು ಕಾಳು. ಸಬ್ಬಕ್ಕಿ ಯೂಸ್ ಮಾಡಿದರೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ನಮಗೇನಾದರೂ ಅಜೀರ್ಣದ ಸಮಸ್ಯೆ ಇದ್ದರೂ ನಾವು ಸಬ್ಬಕ್ಕಿಯನ್ನು ಯೂಸ್ ಮಾಡ್ಬೋದು. ಸೊ ಒಂದಿಷ್ಟು ಜನ ಹೇಳ್ತಾರೆ ಅದು ತಿಂದರೆ ಹೊಟ್ಟೆ ನೋವಾಗುತ್ತೆ. ಇಲ್ಲ, ಏನಾದರೂ ತೊಂದರೆ ಇದ್ದರೆ ಅಥವಾ ಮಲಬದ್ಧತೆಯ ಸಮಸ್ಯೆ ಇದ್ದರೆ ನೀವು ಸಬ್ಬಕ್ಕಿನ ಯೂಸ್ ಮಾಡ್ಕೋಬೋದು. ಇವಾಗ ನೋಡ್ಬೋದು ನೀವು ನನ್ನ ಮಕ್ಕಳಿಗೆ ಅಂತೇಳಿ ನಾನು ಮಾರ್ನಿಂಗ್ದು ಬಾಕ್ಸನ್ನು ರೆಡಿ ಮಾಡ್ತಾ ಇದ್ದೀನಿ, ಸ್ಕೂಲ್ ಬಾಕ್ಸು. ಸೊ ದೋಸೆ ಮತ್ತು ಪಡ್ಡು ಎರಡೂ ಬೇಕಂತ ಡಿಮ್ಯಾಂಡ್ ಮಾಡಿದರು ನನ್ನ ಮಕ್ಕಳು, ಹಾಗಾಗಿ ನಾನು ಎರಡನ್ನು ಹಾಕ್ತಾ ಇದ್ದೀನಿ. ಸೊ ಅರ್ಧ ದೋಸೆ ಇಟ್ಟು ಅದರ ಮೇ ಅದರ ಜೊತೆಗೆ ನಾನು ನಾಲ್ಕು ಪಡ್ಡನ್ನು ಇಟ್ಟಿದ್ದೀನಿ. ಹಾಗೆ ನನ್ನ ಮಗಳಿಗೆ ಮೊಸರಂದರೆ ತುಂಬಾ ಇಷ್ಟ. ನಾನು ಹಾಗಾಗಿ ಡೈಲಿ ಬೇಸಿಸಲ್ಲಿ ಮೊಸರನ್ನು ಫ್ರೆಶ್ ಆಗಿ ರೆಡಿ ಮಾಡ್ತಾ ಇದ್ದೀನಿ, ಹಾಗಾಗಿ ಮೊಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಮೊಸರು ಏನೂ ಇಷ್ಟ ಇಲ್ಲ, ಅವನಿಗೆ ಹಾಗೆ ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸೊ ಖಜೂರಿಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನೋಡ್ಬೋದು ಎಷ್ಟು ಹೆಲ್ದಿ ಬ್ರೇಕ್ಫಾಸ್ಟನ್ನ ನೀವು ಮನೆಯಲ್ಲಿ ರೆಡಿ ಮಾಡಿ ಮಕ್ಕಳಿಗೆ ಅಥವಾ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಡುವಂಥ Healthy breakfast ಅಂತ ಹೇಳ್ಬೋದು. ಸೊ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡ್ಬೋದು ನನ್ನ ಮಕ್ಕಳು ಎಷ್ಟು ಖುಷಿಯಾದರು ಇವತ್ತು ಸ್ಪೆಷಲ್ ಬ್ರೇಕ್ಫಾಸ್ಟ್ ಇದೆ ಅಂತ ಹೇಳಿ. ಸೊ ನನ್ನ ಮಕ್ಕಳಿಗೆ ಕೊಟ್ಟಿದ್ದೀನಿ. ಸೊ ಅವ್ರು ತುಂಬ ಖುಷಿ ಖುಷಿಯಾಗಿ ಬಾಕ್ಸನ್ನು ಬ್ಯಾಗ್ನಲ್ಲಿ ಇಡ್ತಾ ಇದ್ದಾರೆ. ಇದು ನನ್ನ ಅರ್ಲಿ ಮಾರ್ನಿಂಗ್ ರುಟೀನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನನ್ನ ಮಾರ್ನಿಂಗ್ದು ರುಟೀನ್ ಜೊತೆಗೆ ನಾನು ಏನೆಲ್ಲ ಬ್ರೇಕ್ಫಾಸ್ಟ್ ಅಥವಾ ನನ್ನ ಮಕ್ಕಳಿಗೆ ಲಂಚ್ ಬಾಕ್ಸನ್ನು ರೆಡಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ಒಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಕಂಟೆಂಟ್ ಇರುವ ವಿಡಿಯೋ ಜೊತೆಗೆ ಸಿಗ್ತೀನಿ. Thank you for watching.